ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ನಾವು ಸಾಕಷ್ಟು ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಮತ್ತಷ್ಟು ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಕನ್ನಡ ತುಂಬ ಸುಲಭ ಇದೆ, ಆದರೆ ನೀವು ಗಮನ ಇಟ್ಟು ಓದಬೇಕಷ್ಟೆ. ಗಮನ ಇಟ್ಟು ಕಾನ್ಸಂಟ್ರೇಷನಿಂದ ಓದಿದ್ರೆ ಯಾವುದೇ ಆದರೂ ಕಷ್ಟ ಆಗಲ್ಲ. ಸೊ ತುಂಬ ಈಸಿ ಇದೆ ಕನ್ನಡ ಕೂಡ. ನೀವು ಒತ್ತಕ್ಷರ ಮತ್ತು ಗುಣಿತಾಕ್ಷರಗಳನ್ನು ಕಲ್ತ್ಕೊಂಡ್ಬಿಟ್ರೆ ಕಷ್ಟನೇ ಇರಲ್ಲ. ಮೊದಲನೇದಾಗಿ ನಿರ್ಭೀತಿ. ನಾಗುಡಿಸು ನೀ, ಭೀ ದೀರ್ಘ, ಅರ್ಕಾವತ್ತು, ತಾಗುಡಿಸು ತಿ, ನಿರ್ಭೀತಿ. ನೀಗೆ ಎನ್ ಐ. ಫಸ್ಟು ಅರ್ಕಾವತ್ನ ನಾವು ಓದೋದ್ರಿಂದ ಅರ್ಕಾವತ್ಗೆ ರ್ ಸೌಂಡ್ ಬರುತ್ತೆ, ಹಾಗಾಗಿ R B B H double E T H I, ನಿರ್ಭೀತಿ. ನೆಕ್ಸ್ಟ್ ಸಹೋದ್ಯೋಗಿ. ಸ ಹೋ ದೀರ್ಘ, ದೋಗೆ ಯಾವತ್ತು ದೀರ್ಘ, ಹಾಗೆ ಗಾಗುಡಿಸು ಗಿ. ಎಸ್ ಎ ಸ ಎಚ್ ಓ ಹೋ ದ್ಯೋ D Y O G I, ಸಹೋದ್ಯೋಗಿ. ನೆಕ್ಸ್ಟ್ ಸ್ಥಾಪನೆ. ಸಾ ಇಲ್ಲಿ ಸಾಗೆ ಥಾವತ್ತು ಸ್ಥಾ ಅಂತ ಹೇಳಿದ್ದೀವಿ. ಸಾನ ಪೂರ್ತಿ ಲೆಟರ್ ಬರೆದು ತಾವತ್ನ ಥಾನ ಒತ್ತಾಗಿ ಬರಿಬೇಕು. ಪ ನಾಯಿತ್ವ ನಿ, ಸ್ಥಾಪನೆ. S T H A P A N E, ಸ್ಥಾಪನೆ. ನೆಕ್ಸ್ಟ್ ಎಚ್ಚೆತ್ತು. ನಾವಿಲ್ಲಿ ಹೆಚ್ಚೆತ್ತು ಅಂತ ಹೇಳಿಲ್ಲ, ಎಚ್ಚೆತ್ತು. ಸೊ ಸ್ವರಾಕ್ಷರನೇ ಬರಿಬೇಕು. ಎ ಚೇಗೆ ಚಾವತ್ತು ಮತ್ತು ತಾಗೆ ಕೊಂಬು ಕೊಟ್ಟು ತಾವತ್ತು, ಎರಡನ್ನು ಒತ್ತಿ ಹೇಳಿದ್ದೀವಿ ಎಚ್ಚೆತ್ತು ಅಂತ, ಎಚ್ಚೆತ್ತು ಅಲ್ಲ ಎಚ್ಚೆತ್ತು. ಹಾಗಾಗಿ ಅದಕ್ಕೆ ಒತ್ತನ್ನು ಕೊಡಬೇಕಾಗುತ್ತೆ. ಸಜಾತಿಯ ಒತ್ತಕ್ಷರ, ವಿಜಾತಿಯ ಒತ್ತಕ್ಷರ ಅಂತ ಎರಡು ರೀತಿಯ ಒತ್ತಕ್ಷರಗಳು ಬರುತ್ತೆ. ಅದಕ್ಕೆ ಒಂದು ಒಳ್ಳೆ ಉದಾಹರಣೆ ಸಜಾತಿಯ ಒತ್ತಕ್ಷರಕ್ಕೆ ಅಂದರೆ ಎಚ್ಚೆತ್ತು. ಎಗೆ ವೈ ಇ, ಚೆ C H C H E, ತೂಗೆ ಡಬಲ್ ಟಿ ಯು.
ನೆಕ್ಸ್ಟ್ ವಿಶ್ರಾಂತಿ. ವಿ ಶ ಇಲ್ಲಿ ಶ ರಾವತ್ತು ಅನುಸ್ವಾರ ತಾಗುಡಿಸು ತಿ. ವಿಶ್ರಾಂತಿ ಅಂದರೆ ರೆಸ್ಟ್ ತಗೊಳ್ಳೋದು. V I S H R A N T I ವಿಶ್ರಾಂತಿ. ನೆಕ್ಸ್ಟ್ ತಬ್ಬಿಬ್ಬು. ತ ಬಾಗುಡಿಸು ಬಿ ಬಾವತ್ತು ಬಾಕೊಂಬು ಬು ಬಾವತ್ತು. ಎಷ್ಟು ಈಸಿ ಇದೆಲ್ಲ. ತಬ್ಬಿಬ್ಬು ಅಲ್ಲ, ತಬ್ಬಿಬ್ಬು. ಸೊ ಎರಡಕ್ಕೂ ನಾವು ಒತ್ತನ್ನು ಕೊಡಬೇಕು. ಇದು ಕೂಡ ಸಜಾತಿಯ ಒತ್ತಕ್ಷರ ಪದಗಳಿಗೆ ಒಂದು ಉದಾಹರಣೆ. ಟಿ ಎ ತ ಬಾಗೆ ಬಾವತ್ತಿರೋದ್ರಿಂದ double B U sorry double B I next double B U ತಬ್ಬಿಬ್ಬು. ನೆಕ್ಸ್ಟ್ ಕಂಗೆಟ್ಟು. ಕ ಅನುಸ್ವಾರ ಗೆ ಟಾಕೊಂಬುಟು ಮತ್ತು ಟಾವತ್ತು ಕಂಗೆಟ್ಟು. ಕೆ ಎ ಕ ಅನುಸ್ವಾರಕ್ಕೆ ಸೌಂಡ್ ಬಂದಿದೆ, ಹಾಗಾಗಿ ಎನ್ ಗೆ ಗೆ G E double T U ಕಂಗೆಟ್ಟು. Next word ನಮ್ಮ ನಿಮ್ಮಲ್ಲಿ. ನ ಮಾಗೆ ಮಾವತ್ತು ನಾಗುಡಿಸು ನೀ ಮತ್ತೆ ಮಾಗೆ ಮಾವತ್ತು ಲೀಗೆ ಲಾವತ್ತು. ಇದರ ಈ ಪದದಲ್ಲಿ ಮೂರು ಅಕ್ಷರಗಳಿಗೆ ತನ್ನದೇ ಆದ ಅದರದೇ ಆದ ಒತ್ತುಗಳಿದೆ. ಹಾಗಾಗಿ ಇದು ಕೂಡ ಸಜಾತಿಯ ಒತ್ತಕ್ಷರದ ಪದಗಳಿಗೆ ಒಂದು ಉದಾಹರಣೆಯಾಗುತ್ತೆ. ಎನ್ ಎ ನ ಡಬಲ್ ಎಂ ಎ ಮ ನಮ್ಮ ಆಯಿತು. ನೆಕ್ಸ್ಟ್ ನಿಮ್ಮಲ್ಲಿ N I double M A double L I ನಮ್ಮ ನಿಮ್ಮಲ್ಲಿ. ನೆಕ್ಸ್ಟ್ ತತ್ವಶಾಸ್ತ್ರ. ತಾಬರ್ದು ಮತ್ತೆ ತಾಬರ್ದು ವಾವತ್ತು ತತ್ವ. ಶ ಶ ಇಲ್ಲಿ ಶ ಸಾಬರ್ದು ತಾವತ್ತು ರಾವತ್ತು ತತ್ವಶಾಸ್ತ್ರ. T A T V A ತತ್ವ ಆಯಿತು. ಶ ಎಸ್ ಎಚ್ ಎ ಶ ಸ್ತ್ರ ಎಸ್ ಟಿ ಆರ್ ಎ ತತ್ವಶಾಸ್ತ್ರ. ನೆಕ್ಸ್ಟ್ ಪ್ರೋತ್ಸಾಹ. ಪೋಬರ್ದು ಪ್ರೋ ಸೊ ರಾವತ್ತು ದೀರ್ಘವಾಗಿ ಹೇಳಿರೋದ್ರಿಂದ ದೀರ್ಘ ಪ್ರೋ ಸಾ ತ ಇಲ್ಲಿತ ಸಾವತ್ತು ಹ ಪ್ರೋತ್ಸಾಹ. P R O T S A H A ಪ್ರೋತ್ಸಾಹ. ಹಿಂದಿನ ವಿಡಿಯೋಗಳಲ್ಲಿ ಕನ್ನಡ ಕಾಗುಣಿತ ಹಾಗೆ ಅವುಗಳಿಗೆ ಇಂಗ್ಲಿಷ್ ಲೆಟರ್ನ ಕಾಗುಣಿತ ಕೂಡ ಹೇಳ್ಕೊಟ್ಟಿದ್ದೀನಿ. ಅದನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ಈ ಥರ ಪದಗಳನ್ನ ನೀವು ಆರಾಮಾಗಿ ಓದ್ಕೋಬೋದು.
ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಈ ಪದಗಳನ್ನ ಓದೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದರೆ ಒತ್ತಕ್ಷರ, ದೀರ್ಘ ಎಲ್ಲ ಇರುತ್ತೆ. ಹಾಗಾಗಿ ಅವ್ರಿಗೆ ಈಸಿ ಆಗಲಿ ಅಂತ ಇಲ್ಲಿ ಇಂಗ್ಲೀಷ್ ಲೆಟರ್ಸ್ಲಿ ಬರೆದಿದ್ದೀನಿ. ಇದು ಇಂಗ್ಲೀಷ್ ಮೀನಿಂಗ್ ಅಲ್ಲ, ಇದರ ಉಚ್ಚಾರಣೆ ಅಂದರೆ ಹೇಗೆ ಓದೋದನ್ನು ಈಸಿ ಆಗಲಿ ಅಂತ ಇಂಗ್ಲೀಷ್ ಲೆಟರ್ಸ್ಲಿ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಗೃಹ ಕೃತ್ಯ. ಗ ಒಟ್ರಸುಳ್ಳಿ, ಹ ಮತ್ತು ಕೃ, ಕಾಗೆ ಒಟ್ರಸುಳ್ಳಿ, ತಾಗೆ ಯಾವತ್ತು. ಗೃಹ ಕೃತ್ಯ. G R U H A ಗೃಹ ಕೃತ್ಯ, K R U T Y A ಗೃಹ ಕೃತ್ಯ. ನೆಕ್ಸ್ಟ್ ಸೌಕರ್ಯ. ಸ ಔತ್ವಾ ಸೌ, ಕ ಯಾ ಬರೆದು ಅರ್ಕಾವತ್ತು ಬರಿಬೇಕು. ಸೌಕರ್ಯ ನೀವಿಲ್ಲಿ ಗಮನಿಸ್ಬೋದು, ಸೌಕ ಆದಮೇಲೆ ರ ಸೌಂಡ್ ಬರುತ್ತೆ. ಯಾವಾಗಲೂ ಅಷ್ಟೇ ಅರ್ಕಾವತ್ನ ಮೊದಲು ಪ್ರೊನೌನ್ಸ್ ಮಾಡಿ ನಂತರ ಹಿಂದಿನ ಅಕ್ಷರನ ಪ್ರೊನೌನ್ಸ್ ಮಾಡಬೇಕು. ಎಸ್ ಓ ಯು ಸೌ, ಕೆ ಎ ಕ, ಆರ್ ವೈ ಎ ಸೌಕರ್ಯ. ಇವಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಸರಿ ಓದೋಣ. ನಿರ್ಭೀತಿ, ಸಹೋದ್ಯೋಗಿ, ಸ್ಥಾಪನೆ, ಎಚ್ಚೆತ್ತು, ವಿಶ್ರಾಂತಿ, ತಬ್ಬಿಬ್ಬು, ಕಂಗೆಟ್ಟು, ನಮ್ಮ ನಿಮ್ಮಲ್ಲಿ, ತತ್ವಶಾಸ್ತ್ರ, ಪ್ರೋತ್ಸಾಹ, ಗೃಹಕೃತ್ಯ, ಸೌಕರ್ಯ.